ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಅಲೆಕ್ಟಾ ಮತ್ತು ಸೀಸ್ಮೇಟ್ ಹಾಗೂ ಬಯೋ 20ಯನ್ನು ನಾವು ಇವತ್ತು ಸ್ಪ್ರೇ ಮಾಡ್ತಾ ಇದ್ದೀವಿ. ಯಾವ ಕಾರಣಕ್ಕೋಸ್ಕರ ಸ್ಪ್ರೇ ಮಾಡ್ತಾ ಇದ್ದೀವಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ ಬಯೋ 20, ಇದು ಪ್ರಸ್ತುತ ಸ್ಪೆಷಾಲಿಟಿ ಬಯೋ 20 ಮಾತ್ರ ನ್ಯೂಟ್ರಿಯೆಂಟ್ಸ್ ಆಗಿ ನಾವು ಯೂಸ್ ಮಾಡ್ತಾ ಇದ್ದೀವಿ ಇವತ್ತು. ಅಲೆಕ್ಟಾ ಮತ್ತು ಸೀಸ್ಮೇಟ್ ಜೊತೆನೆ ನಾವು ಬಯೋ 20ಯನ್ನು ಸ್ಪ್ರೇ ಮಾಡ್ತಾ ಇದ್ವಿ. ಸೊ ಬಯೋ 20 ಬಂದ್ಬಿಟ್ಟು ಇದರಲ್ಲಿ ನ್ಯೂಟ್ರಿಯೆಂಟ್ಸು ಆರ್ಗಾನಿಕ್ಸ್ ಇರ್ತವೆ. ಸೊ ನ್ಯೂಟ್ರಿಯೆಂಟ್ಸು ಯಾವ ರೀತಿ ಗಿಡಕ್ಕೆ ಹೆಲ್ಪ್ ಮಾಡ್ತವೆ ಅನ್ನೋದು ನೀನು ಪ್ರತಿ ವಿಡಿಯೋದಲ್ಲಿ ನಾನು ಹೇಳ್ತಾ ಬಂದಿದ್ದೀನಿ. ಸೊ ಕಾಪು ಉದುರ್ದಂಗೆ ಹೆಲ್ಪ್ ಮಾಡುತ್ತೆ, ಕಾಪು ಉದುರ್ದ ಹಾಗೆ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಗೇನೆ ಹೊಲನ ಕರ್ರಗಿಡಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ. ಇವೆರಡರ ಜೊತೆಗೇನೆ ಗಿಡದ ಬೆಳವಣಿಗೆಗೆ ಹೆಲ್ಪ್ ಮಾಡುತ್ತೆ ನ್ಯೂಟ್ರಿಯೆಂಟ್ಸ್, ಓಕೆನಾ? ಸೊ ನ್ಯೂಟ್ರಿಯೆಂಟ್ಸು ಪ್ರತಿ ಸಂದರ್ಭದಲ್ಲೂ ನಾವು ಹಾಕಿದಾಗ ಏನಾಗುತ್ತೆ ಅಂದರೆ ಬೆಳವಣಿಗೆ ಅಂದರೆ ಗ್ರೋತ್ ಡೆವಲಪ್ಮೆಂಟ್ ಮಾಡೋದ್ರ ಜೊತೆಗೇನೆ ಹೊಲ ಕರ್ರಗಿ ನೋಡಿ, ಇದು ಕರ್ರಗಂತೇವೆ. ಯಾವ ರೀತಿ ಕರ್ರಗೆ ಕಾಣೋದಂದ್ರೆ ಈ ರೀತಿ ಕರ್ರಗೆ ಕಾಣ್ಬೇಕು. ಅವಾಗ ಹೊಲ ಕಳ ಐತೆ ಅಂತಾರಲ್ಲ, ಈ ರೀತಿ ಇದ್ದಾಗ ಯಾವುದೇ ಒಂದು ರೋಗಗಳು ಮುದುರಾಗಿರ್ಬೋದು, ಬೂದಿ ರೋಗ, ಮಚ್ಚ ರೋಗ ಈ ರೀತಿ ಇರೋದಿಲ್ಲ, ಕ್ಲೀನಾಗಿರುತ್ತೆ ಹೊಲ. ಸೊ ಅವಾಗ ಕರ್ರಗೈತೆ ಅಂತ ಹೇಳ್ತೀವಿ ಹೊಲ. ಇಷ್ಟು ರೀತಿ ಕರ್ರಗಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಅದ್ರ ಜೊತೆನೇ ನಾವು ಇವತ್ತು ನ್ಯೂಟ್ರಿಯೆಂಟ್ಸ್ನ ಬಯೋ 20 ಜೊತೆಗೇನೆ ಅಲೆಕ್ಟ ಮತ್ತು ಸೀಸ್ಮೇಟ್ ಹಾಕಿದ್ದೀವಿ. ಅಲೆಕ್ಟ ಯಾವ ಕಾರಣಕ್ಕೋಸ್ಕರ ಹಾಕಿದ್ದೀವಿ ಅಂದರೆ ಥ್ರಿಪ್ಸ್ಗೆ ನಿರ್ಮೂಲನೆ ಮಾಡೋಕ್ಕೋಸ್ಕರ ಹೆಲ್ಪ್ ಮಾಡುತ್ತೆ. ಥ್ರಿಪ್ಸ್ನ ನಿರ್ಮೂಲನೆಗೋಸ್ಕರ ಹೆಲ್ಪ್ ಮಾಡೋದ್ರ ಜೊತೆಗೇನೆ ಹುಳ, ಚಿಗುರು, ಮುದುರು ಈ ಮೂರಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ ಅಲೆಕ್ಟಾ. ಸೊ ಹುಳ ಸ್ವಲ್ಪ ದೊಡ್ಡ ಹುಳ, ಮೀಡಿಯಮ್ ಹುಳ ಮಾತ್ರ ಸಾಯಿಸುತ್ತೆ ಅಲೆಕ್ಟಾ. ಅಲೆಕ್ಟಾ ಬಂದ್ಬಿಟ್ಟು ಥ್ರಿಪ್ಸ್ ನಿರ್ಮೂಲನೆ ಜೊತೆನೆ ಹುಳ ಕೂಡ ಸಾಯಿಸುತ್ತೆ. ಅದ್ರ ಜೊತೆಗೇನೆ ಚಿಗುರನ್ನು ಡೆವಲಪ್ಮೆಂಟ್ ಮಾಡುತ್ತೆ, ಅದ್ರ ಜೊತೆಗೆ ಮುದುರು ಕೂಡ ಕಂಟ್ರೋಲ್ ಮಾಡುತ್ತೆ ಅಲೆಕ್ಟಾ, ಓಕೆನಾ? ಇನ್ನು ಇದ್ರ ಜೊತೆಗೆ ನಾವು ಸೀಸ್ಮೇಟ್ ಹಾಕಿದ್ದೀವಿ. ಸೊ ಸೀಸ್ಮೇಟು ಮತ್ತು ಅಲೆಕ್ಟಾ ಕಾಂಬಿನೇಷನಲ್ಲಿ ಸ್ಪ್ರೇ ಮಾಡಿದ್ವಿ. ನಾವು ಹೋದ ವರ್ಷ ಕೂಡ ಅಲೆಕ್ಟಾ ಮತ್ತು ಸೀಸ್ಮೇಟ್ನ ಸ್ಪ್ರೇ ಮಾಡಿದ್ದೀವಿ. ಸೊ ಅವತ್ತು ನಮಗೆ ಬಹಳ ಒಳ್ಳೆ ರಿಸಲ್ಟ್ ಸಿಕ್ಕಿತ್ತು ಹೋದ ವರ್ಷ. ಸೊ ಅದೇ ಕಾರಣಕ್ಕೋಸ್ಕರ ಇವತ್ತು ಈ ಸಂದರ್ಭದಲ್ಲಿ, ಓಕೆನಾ, ಈ ರೀತಿ ಬೆಳೆದಿರುವ ಹೊಲದಲ್ಲಿ ನಾವು ಇವತ್ತು ಸೀಸ್ಮೇಟ್ ಮತ್ತು ಅಲೆಕ್ಟಾನ ಸ್ಪ್ರೇ ಮಾಡ್ತಾ ಇದ್ದೀವಿ. ಯಾವ ಕಾರಣಕ್ಕೋಸ್ಕರ ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಈಗ ಸೀಸ್ಮೇಟ್ ನೋಡೋಣ. ಸೊ ಸೀಸ್ಮೇಟ್ ಬಂದ್ಬಿಟ್ಟು, ಸೀಸ್ಮೇಟ್ ಯಾವ ಕಾರಣಕ್ಕೋಸ್ಕರ ಅಂದರೆ ಬಿಳಿ ದೋಮ ಮತ್ತು ಹಸಿರು ದೋಮಗಳ ನಿರ್ಮೂಲನೆಗೋಸ್ಕರ ಇವತ್ತು ನಾವು ಸೀಸ್ಮೇಟ್ನ ಸ್ಪ್ರೇ ಮಾಡ್ತಾ ಇದ್ದೀವಿ, ಓಕೆನಾ? ಸೀಸ್ಮೇಟ್ ಬಿಳಿ ದೋಮ ಮತ್ತು ಹಸಿರು ದೋಮ. ಅಲೆಕ್ಟ ಬಂದ್ಬಿಟ್ಟು ಥ್ರಿಪ್ಸ್ನ ನಿರ್ಮೂಲನೆ ಮಾಡೋದ್ರ ಜೊತೆಗೇನೆ ಹುಳ ಕೂಡ, ಹುಳ, ಚಿಗುರು, ಮುದುರು ಈ ಮೂರಕ್ಕೂ ಹೆಲ್ಪ್ ಮಾಡುತ್ತೆ. ಸೊ ಈ ಕಾಂಬಿನೇಷನ್ ನಮಗೆ ಭಾಳ ಇಂಪಾರ್ಟೆಂಟು, ಓಕೆ. ನಮಗೆ ಇನ್ನೊಂದು ರಿಸಲ್ಟ್ ಈ ವರ್ಷ ಏನು ಸಿಕ್ಕಿದೆ ಅಂದರೆ ಕ್ರಾಪ್ ಕಿಂಗು ಮತ್ತು ಮಿರಾಕಲ್ನ ಸ್ಪ್ರೇ ಮಾಡಿದ್ದು, ಆ ಕಾಂಬಿನೇಷನ್ ನಮಗೆ ಭಾಳ ಚೆನ್ನಾಗಿ ವರ್ಕ್ ಆಗಿದೆ ಗಿಡದ ಬೆಳವಣಿಗೆಯಲ್ಲಿ, ಡೌಟ್ ಇಲ್ಲ. ಸೊ ಅದ್ರ ಜೊತೆಗೇನೆ ಅಲೆಕ್ಟ ಮತ್ತು ಸೀಸ್ಮೇಟ್ ಕೂಡ ಹೋದ ವರ್ಷ ನಮಗೆ ಭಾಳ ಹೆಲ್ಪ್ ಆಗಿತ್ತು. ಸೊ ಅದೇ ಕಾರಣಕ್ಕೋಸ್ಕರ ಈ ಥರ ಇರೋ ಸಂದರ್ಭದಲ್ಲಿ ನಾವು ಅಲೆಕ್ಟ ಮತ್ತು ಸೀಸ್ಮೇಟ್ನ ಕಾಂಬಿನೇಷನ್ ಆಗಿ ಸ್ಪ್ರೇ ಮಾಡ್ತಾ ಇದ್ದೀವಿ. ಯಾವ ಕಾರಣಕ್ಕೋಸ್ಕರ ಅಂತಲೂ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅದ್ರ ಜೊತೆಗೇ ಪ್ರತಿ ಸಮಯದಲ್ಲೂ ನಾವು ನ್ಯೂಟ್ರಿಯೆಂಟ್ಸ್ನ ಸ್ಪ್ರೇ ಮಾಡ್ಬೇಕಂತ ಹೇಳಿದ್ದೀನಿ. ಸೊ ನ್ಯೂಟ್ರಿಯೆಂಟ್ಸ್ ನಮಗೆ ಭಾಳ ಇಂಪಾರ್ಟೆಂಟ್ ಮೆಣಸಿನ ಗಿಡಗಳಿಗೆ. ಸೊ ಗ್ರೋತು ಮತ್ತು ಕಾಪು ಉದುರದಾಗಿ ಹೊಲನ ಕರ್ರಗಿಟ್ಟುಕೊಳ್ಳೋದ್ರಲ್ಲಿ ಬಹಳ ಹೆಲ್ಪ್ ಮಾಡುತ್ತೆ. ಸೊ ಈ ಸಂದರ್ಭದಲ್ಲಿ ನಾವು ಏನಾರ ಕಾಪು ಸೆಟ್ ಮಾಡಲೇ ಇದ್ದರೆ, ಕಾಪು ಭಾಳಷ್ಟು ಉದುರೋದ್ರೆ ನಮಗೆ ಮುಂದೆ ಅಲ್ಲಿ ಇಳುವರಿ ಬರೋದು ಕಡಿಮೆ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರನೇ ಇಂಥ ಸಂದರ್ಭದಲ್ಲಿ ನಾವು ಹೊಲನ ಚೆನ್ನಾಗಿಟ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಬೇಕು, ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ನಾನು ಇವತ್ತಿನ ವಿಡಿಯೋದಲ್ಲಿ ಅಲೆಕ್ಟ ಮತ್ತು ಸೀಸ್ಮೆಟ್ ಹಾಗೂ ಬಯೋ 20ಯನ್ನು ಕೂಡ ಸ್ಪ್ರೇ ಮಾಡಿದ್ವಿ. ಯಾವ ಕಾರಣಕ್ಕೋಸ್ಕರ ಸ್ಪ್ರೇ ಮಾಡಿದ್ವಿ ಅನ್ನೋದನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಓಕೆನಾ? ಸೊ ಇದೇ ರೀತಿ ಮುಂದಿನ ದಿನಗಳಲ್ಲಿ ಯಾವ್ಯಾವ ರೀತಿ ಯಾವ ಮದ್ದು ಹೊಡಿತಿದ್ದೀವಿ ಮತ್ತು ಮುಂದಿನ ನಂತರ ಮೆಣಸಿನ್ಕಾಯಿ ಹರಿಯೋದು ಯಾವಾಗ, ಹರಿದ್ಮೇಲೆ ಯಾವ ರೀತಿ ರೇಟ್ ಇರುತ್ತೆ ಅನ್ನೋದನ್ನು ಕೂಡ ಪ್ರತಿಯೊಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಮರೀದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.